KBN KBN ಅಂತ ಬರೆಯೋದನ್ನು ನೋಡ್ಕೊಂಡಿರ್ಬೋದು ನೀವು. ಅದೇನು ಅಂತಂದರೆ ಖ್ವಾಜಾ ಬಂದೇ ನವಾಜ್ ಅಂತ ಹೇಳಿ ಮುಸಲ್ಮಾನರಲ್ಲಿ ಒಬ್ಬ ಬಹಳ ದೊಡ್ಡ ಸಂತ ಆತ. ಅವನ ಒಂದು ದರ್ಗಾ ಅದು ಗುಲ್ಬರ್ಗದಲ್ಲಿದೆ. ಆ ದರ್ಗಾಕ್ಕೆ ಸಂಬಂಧಪಟ್ಟಂಥ ಜಾಗವನ್ನು ಇವರು ದುರುಪಯೋಗವನ್ನು ಮಾಡಿಕೊಂಡು ಅಲ್ಲಿ ಇವತ್ತು ಎಲ್ಲಿ ಬರುತ್ತೆ ಇದು ಅಂತಂತಂದರೆ, ನಿಮಗೆ ಯಾವ್ದಾರ ಗುಲ್ಬರ್ಗದ ಕಲ್ಪನೆ ಇತ್ತು ಅಂತಂತಂದರೆ, ಗುಲ್ಬರ್ಗದಲ್ಲಿ IB ಇದೆ. IB ಹಿಂದ್ಗಡೆ ಬರುವಂಥ ಜಾಗ ಇದು. ಮುಂಚೆ ಎಲ್ಲ ಖಾಲಿ ಇತ್ತು. ನಾನು ಗುಲ್ಬರ್ಗದಲ್ಲಿ ಸಾಧಾರಣ ಈಗೊಂದು ಬಹುಶಃ ಒಂದು 38-39 ವರ್ಷ ಅಥವಾ 40 ವರ್ಷಕ್ಕೆ ಮುಂಚೆ RSS ಪ್ರಚಾರಕ್ಕಾಗಿ ನಾನು ಕೆಲಸ ಮಾಡ್ತಾ ಇದ್ದೆ ಅಲ್ಲಿ 1981-82ರಲ್ಲಿ. ಐವಾನೆ ಶಾಹಿ ಅಂತ ಹೇಳಿ ಆ ಒಂದು ಐಬಿಗೆ ಹೇಳ್ತಾರೆ, ಐವಾನ್ ಶಾಹಿ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ. ಆದರೆ ಹಿಂದ್ಗಡೆ ಇರುವಂಥ ಜಾಗ ಇದು. ಈ ಜಾಗದಲ್ಲಿ ಅದನ್ನು ದುರುಪಯೋಗ ಮಾಡಿಕೊಂಡು ಇಡೀ ಗುಲ್ಬರ್ಗದ ಬಹಳ ದೊಡ್ಡ ಮಾಲ್, ಅದಕ್ಕೆ ಏಷ್ಯನ್ ಮಾಲ್ ಅಂತ ಹೇಳಿ ಹೇಳ್ತಾರೆ. ಮತ್ತು ಅದರ ಸುತ್ತಮುತ್ತಲು ಒಂದು ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ಸ್ಗಳನ್ನ ಕಟ್ಟಿದ್ದಾರೆ. ಇದಿಷ್ಟನ್ನು ಕಟ್ಟಿರುವಂಥ ಮಹಾಪುರುಷರುಗಳು ಯಾರು ಅಂದರೆ, ಇದರಲ್ಲಿ ಇನ್ವಾಲ್ವ್ ಆಗಿರೋರು ಯಾರ್ಯಾರು ಅಂತಂತಂದರೆ, Waqf advisory board Gulbarga, Shri Mallikarjuna Kharge union minister, Shri Dharam Singh member of parliament and former chief minister of Karnataka, Shri Khamrul Islam former minister, sitting MLA and sitting member of Waqf board, Shri CM Ibrahim, Alhaja Syed Yasin MLA, Ashfaq Ahmed Chulbul ಅಂತೇಳಿ ಈತ ಡೆಪ್ಟಿ ಮೇಯರ್ ಆಗಿದ್ದಿದ್ದು ಗುಲ್ಬರ್ಗಾ ಸಿಟಿ ಕಾರ್ಪೊರೇಷನ್ಗೆ. ನಾನು ಆಫ್ ಆಲ್ the fellows ಈ ವಕ್ಫ್ ಆಸ್ತಿಯ ಬಗ್ಗೆ ಚರ್ಚೆ ನಡೆದಾಗ ಯಾರೋ ಒಬ್ರು ಬಹಳ ಜಾಸ್ತಿ ಸ್ವಲ್ಪ ಕುಣಿದಾಡ್ತಾ ಇದ್ದಾರಲ್ಲ, ಕಾರಣ ಏನು ಅಂತ ಜ್ಞಾಪಕ ಬಂತು ನನಗೆ, ಹುಡುಕಿದೆ ನಾನು.
ಅನೇಕ ಜನ ಸುಮ್ಮನೆ ಇದ್ದಾರೆ, ಅರೆ ಇವ್ರು ಯಾಕೆ ಕುಣಿದಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಯಾಕೆ ಅಂದರೆ ಪಾಪ ಸನ್ಮಾನ್ಯ ಖರ್ಗೆ ಅವರು, ಸನ್ಮಾನ್ಯ ಧರ್ಮಸಿಂಗ್ ಅವರು ಬಹಳ ಕಷ್ಟಪಟ್ಟು ಆ ವಕ್ಫ್ ಆಸ್ತಿಯನ್ನು ಅವರು ತಮ್ಮ ಹೆಸರಿಗೆ ಮಾಡಿಕೊಂಡು ಅಲ್ಲಿ ದೊಡ್ಡದಾದಂಥ ಇವತ್ತು ಏಷ್ಯನ್ ಮಾಲು ಮತ್ತಲ್ಲೊಂದು ದೊಡ್ಡದಾದಂಥ ಒಂದು ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ಸ್ಗಳನ್ನ, ಕಾಂಪ್ಲೆಕ್ಸ್ಗಳನ್ನ ಕಟ್ಟಿದಾರಲ್ಲ, ಅದೆಲ್ಲ ಯಾರ ಆಸ್ತಿ ಸರ್ ಇವತ್ತದು? ಯಾರ ಆಸ್ತಿ ಸರ್ ಇವತ್ತದು? ಮಲ್ಲಿಕಾರ್ಜುನ ಖರ್ಗೆಯವರ ಸುಪುತ್ರರಿಗೆ ಸೇರಬೇಕಾದಂಥ ಆಸ್ತಿ ಅಲ್ವಾ ಅದು? ಪಾಪ ತಮ್ಮ ಆಸ್ತಿ ಅವರು ಹೋಗಬೇಕಾದ್ರೆ ಅವರೊಂದು ಸ್ವಲ್ಪ ಅಪ್ಸೆಟ್ ಆಗುವಂಥದ್ದು, ಅಪ್ಸೆಟ್ ಆದಾಗ ಒಂದಷ್ಟು ಕುಣಿದಾಡುವಂಥದ್ದು, ಅಪ್ಸೆಟ್ ಆದಾಗ ಒಂದಷ್ಟು ಯಾರ್ಯಾರು ಸಿಗ್ತಾರೋ ಅವ್ರ ಮೇಲೆಲ್ಲ ಸುಳ್ಳು ಆರೋಪ ಮಾಡುವಂಥದ್ದು, ಇದೆಲ್ಲ ಸ್ವಾಭಾವಿಕ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ಛೋಟಾ ಖರ್ಗೆ ಅಥವಾ ಜೂನಿಯರ್ ಖರ್ಗೆ ಅವ್ರ ಬಗ್ಗೆ ಎಲ್ಲೋ ಒಂದು ಕಡೆ ಅನುಕಂಪವನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಪಾಪ ಅವರು ತಮ್ಮ ಆಸ್ತಿ ಕಳ್ಕೊಂಡ್ಬಿಡ್ತಾರೆ ಅಂತ ಅನ್ನೋ ಹೆದರಿಕೆಯಲ್ಲಿದ್ದಾರೆ. ಅದು ಆಗೋದು ಆಗಬೇಕದು. ಯಾಕೆ ಅಂತಂದರೆ ಖ್ವಾಜಾ ಬಂದೆ ನವಾಜ್ ಬಹಳ ದೊಡ್ಡ ಮುಸ್ಲಿಮ್ಸ್ ಅಂತ, ಅವನ ಜಾಗವನ್ನು ಇವರೆಲ್ಲ ಹೊಡ್ಕೊಂಡಿರೋದು. ಅದೇ ರೀತಿ ಅಲ್ಲೇ ಬ್ರಹ್ಮಪುರ ಅಂತ ಒಂದಿದೆ, ಅಲ್ಲೂ ಹೊಡ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ಕಡೆನೂ ಸಹ ಈ ಥರದ ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಇನ್ನೊಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.